Hi friends, welcome to Sahana Kairuchi. ಇವತ್ತು ನೋಡ್ರಿ ಫ್ರೆಂಡ್ಸ್, ನಾವು ಟೇಸ್ಟ್ ಆದಂತಹ ಹಾಗೇನೆ ಕ್ರಿಸ್ಪಿ ಆದಂತಹ chicken pakoda ಮಾಡೋದನ್ನ ತೋರಿಸ್ಕೊಡ್ತಾ ಇದೀವಿ ನೋಡ್ರಿ. ಇದು ರೈಸ್ ಮತ್ತು ಸಾಂಬಾರ್ ಎರಡೇ ಇದ್ದಾಗನೂ ಕೂಡ ಮಾಡ್ಕೊಂಡು ತಿನ್ಬೋದ್ರಿ, ಇಲ್ಲಾಂದ್ರೆ ಹಾಗೆ snacks ಟೈಪ್ ಕೂಡ ಮಾಡ್ಕೊಂಡು ತಿನ್ಬೋದು ನೋಡ್ರಿ. ಭಾಳ ಭಾಳ ಟೇಸ್ಟ್ ಆಗತ್ರಿ ಇದು. ಹಾಗೇನೆ ಈಸಿ ಮೆಥಡ್ ಮಾಡೋದನ್ನ ತೋರಿಸ್ಕೊಡ್ತಾ ಇದೀವಿ ನೋಡ್ರಿ. ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನೆಲ್ ನೋಡತ್ತಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ಒಂದು ಬಟನ್ ಟ್ಯಾಪ್ ಮಾಡೋದನ್ನ ಮರಿಬೇಡ್ರಿ. ಬರ್ರಿ ಇವಾಗ ಪಟ ಪಟ ಅಂತೇಳಿ ಆ ಕ್ರಿಸ್ಪಿ ಆದಂತಹ chicken pakoda ಯಾವ ಥರ ಮಾಡೋದು, ಅದ್ರ ಸಾಮಗ್ರಿಗಳು ಏನು ಬೇಕಂತ ನೋಡೋಣ. ಈಗ ನೋಡ್ರಿ, ಮೊದಲಿಗೆ chicken pakoda ಮಾಡ್ಬೇಕಂತಂದ್ರೆ ಮೇನ್ chicken ಬೇಕು ನೋಡ್ರಿ. ಇಲ್ಲಿ ನಾನು ಅರ್ಧ ಕೆಜಿ ಆಗುವಷ್ಟು chicken ನೋಡ್ರಿ ಸ್ವಚ್ಛಗೆ ಎರೆ ನೀರಲ್ಲಿ ತೊಳೆದು ತೊಗೊಂಡೆ ನೋಡ್ರಿ. ಈಗ ನೀರು ಪೂರ್ತಿ ಬಸಿದ್ಕೊಂಡು ಈ ರೀತಿಯಾಗಿ ಒಂದು ಪಾತ್ರೆಯಲ್ಲಿ ಹಾಕೊಳ್ಳೋಣ್ರಿ. ಇವು ನೋಡ್ರಿ ಮೀಡಿಯಂ ಸೈಜ್ನಲ್ಲಿ ಕಟ್ ಮಾಡಿ ತೊಗೊಂಡಿನಿ ನಾನು. ಬೋನ್ಲೆಸ್ ಹಾಗೇನೆ ಬೋನ್ ವಿತ್ ಬೋನ್ ಎರಡು ತೊಗೊಂಡೇನಿ ನೋಡ್ರಿ. ಈಗ ರೀ ಇದರಲ್ಲಿ chicken ಪೂರ್ತಿ ಹಾಕೊಂಡಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ 1.5 ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕೊಳ್ಳೋಣ್ರಿ. ಅಚ್ಚ ಖಾರದ ಪುಡಿ ನೋಡ್ರಿ, ನೀವು ಖಾರ ಎಷ್ಟು ತಿನ್ನಕ್ಕೆ ಇಷ್ಟಪಡ್ತೀರಿ ಅದ್ರ ಪ್ರಕಾರ ಹಾಕೋರಿ. ಈಗ ಗರಂ ಮಸಾಲ ಹಾಕೊಳ್ಳೋಣ್ರಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ನೋಡ್ರಿ 1.5 ಸ್ಪೂನ್ ಆಗುವಷ್ಟು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ್ರಿ. ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ chicken ಐಟಮಿಗೆ ಒಂದು ಸ್ವಲ್ಪ ಜಾಸ್ತಿ ಇದ್ರೆ ಟೇಸ್ಟ್ ಆಗುತ್ತೆ ನೋಡ್ರಿ. ಅದು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಾ ಪೌಡರ್ ಹಾಕೊಳ್ಳೋಣ್ರಿ. ಜೀರಿಗೆ ಹುರಿದ್ಬಿಟ್ಟು ಪುಡಿ ಮಾಡಿರೋದ್ರಿ ಇದು. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅಜ್ವಾನ ನೋಡ್ರಿ. ಈ ಥರ ಕೈಯಿಂದ ಒಂದು ಸ್ವಲ್ಪ ತಿಕ್ಕಿ ಹಾಕೊಳ್ಳೋಣ್ರಿ, ಅಂದ್ರೆ ಫ್ಲೇವರ್ ಚಲೋ ಬರ್ತೈತೆ ನೋಡ್ರಿ ಅಜ್ವಾನದ್ದು. ಒಂದು ಸ್ಪೂನ್ ಆಗುವಷ್ಟು ಹವೇಜ್ ಕಾಳು ನೋಡ್ರಿ, ಕುಟ್ಟಿರೋ ಹವೇಜ್ ಕಾಳನ್ನ ಕೈಯಿಂದ ಒಂದು ಸ್ವಲ್ಪ ಈ ಥರ ತಿಕ್ಕಿ ಹಾಕೊಳ್ಳೋಣ್ರಿ, ಅಂದ್ರೆ ಫ್ಲೇವರ್ ಚಲೋ ಬರ್ತೈತೆ ನೋಡ್ರಿ, ಫ್ರೆಶ್ ಫ್ಲೇವರ್ ಬರುತ್ತೆ ಹವೇಜ್ ಕಾಳದ್ದು. ಈಗ ರೀ ಇದರಲ್ಲಿ ಕಸ್ತೂರಿ ಮೆಂತಿ ಹಾಕೊಳ್ಳೋಣ್ರಿ, ಒಂದ್ ಸ್ವಲ್ಪ ಕಸ್ತೂರಿ ಮೆಂತಿ ನೋಡ್ರಿ. ಈಗ ರೀ 2 ಹಸಿಮೆಣಸಿನ್ಕಾಯಿ ನೋಡ್ರಿ, ಈ ತರ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಒಂದ್ 4 ಎಲೆ ಪುದೀನ ನೋಡ್ರಿ, ಈ ತರ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಈಗ ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಚಾಟ್ ಮಸಾಲ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೆ ನೋಡ್ರಿ ಒಂದು ನಿಂಬೆಹಣ್ಣಿನ ರಸ ಹಿಂಡ್ಕೊಳ್ಳೋಣ್ರಿ. ಈಗ ರೀ ಇದರಲ್ಲಿ ಒಂದ್ ಮೊಟ್ಟೆ ಒಡೆದು ಹಾಕೊಳ್ಳೋಣ್ರಿ, ಅಂದ್ರೆ ಕೋಟಿಂಗ್ ಚಲೋ ಬರ್ತೈತೆ ನೋಡ್ರಿ. ಈ ತರ ನೋಡ್ರಿ ಒಂದ್ ಮೊಟ್ಟೆ ಒಡೆದು ಹಾಕೊಳ್ಳೋಣ್ರಿ. ಈಗ ರೀ ಇದನ್ನ chicken ಜೊತೆ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ.
ちょっと
ಈ ತರ ನೋಡ್ರಿ ನಾವು ಹಾಕೊಂಡಿರೋ ಮಸಾಲೆ ಎಲ್ಲ ಪೂರ್ತಿ chicken ಜೊತೆ ಮಿಕ್ಸ್ ಆಗ್ಬೇಕು ನೋಡ್ರಿ, ಆ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ರೀ ಈಗ ಇದರಲ್ಲಿ ಒಂದ್ 2 ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲವರ್ ಹಾಕೊಳ್ಳೋಣ್ರಿ. ಅಂದ್ರೆ ಕ್ರಿಸ್ಪಿಯಾಗಿ ಬರ್ತಾವ ನೋಡ್ರಿ ನಮ್ chicken pakoda ಕಾರ್ನ್ಫ್ಲವರ್ ಹಾಕೋದ್ರಿಂದ. ಇದ್ರ ಜೊತೆಗೆ ನೋಡ್ರಿ 3 ಸ್ಪೂನ್ ಆಗುವಷ್ಟು ಹಸೆ ಕಡ್ಲಿ ಬೇಳೆ ಹಿಟ್ಟು ಹಾಕೊಳ್ಳೋಣ್ರಿ. ಟೇಸ್ಟ್ ಚಲೋ ಆಗ್ತಾವ ನೋಡ್ರಿ. ಹಸೆ ಕಡ್ಲಿ ಬೇಳೆ ಹಿಟ್ಟಿಂದ ಕೋಟಿಂಗು ಚಲೋ ಬರ್ತೈತ್ರಿ, ಹಾಗೇನೆ ಟೇಸ್ಟ್ ಚಲೋ ಆಗ್ತಾವ ನೋಡ್ರಿ. ಈ ತರ 3 ಸ್ಪೂನ್ ಅಷ್ಟು ಹಾಕೊಂಡು ಈಗ ಇದನ್ನ ಮಿಕ್ಸ್ ಮಾಡ್ಕೊಂಡ್ಬಿಡೋಣ್ರಿ.
ಇದರಲ್ಲಿ ಒಂದು ಹನಿ ನೀರು ಕೂಡ ಹಾಕೋಬಾರ್ದು ನೋಡ್ರಿ. ಜಸ್ಟ್ ನಾವೇನ್ ನಿಂಬೆಹಣ್ಣಿನ ರಸ ಯೂಸ್ ಮಾಡಿರ್ತೀವಿ ಅದಷ್ಟೇ ಸಾಕು ನೋಡ್ರಿ. ಈ ತರ ಪೂರ್ತಿ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ್ರಿ. ಈಗ ಇಲ್ಲಿ ನೋಡ್ರಿ, ನಾವು ಚಿಕನ್ನ ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ಇದನ್ನ ಒಂದು 30ರಿಂದ 35 ನಿಮಿಷಗಳ ಕಾಲ ನೆನೆಸ್ಕೊಳ್ಳೋಣ್ರಿ. ಅಂದ್ರೆ ನಾವು ಎಷ್ಟು ಹೊತ್ತು chicken ಇದ್ರೊಳಗೆ ನೆನೆಸಿ ಇಡ್ತೀವಲ್ರಿ ಫ್ರೆಂಡ್ಸ್, ಅಷ್ಟು ಚಲೋ ಆಗ್ತಾವ ನೋಡ್ರಿ ಪಕೋಡ. ನೀವು ನಿಮ್ಮ ಕಡೆ ಟೈಮ್ ಇದ್ರೆ 1 ಗಂಟೆ ಅಥವಾ 2 ಗಂಟೆಗಳ ಕಾಲ ಕೂಡ ಇಡ್ಬೋದು ನೋಡ್ರಿ. ನಾವು ಎಷ್ಟು ನೆನೆಸ್ತೀವಿ ಅಷ್ಟು ಟೇಸ್ಟ್ ಆಗ್ತಾವ್ರಿ chicken pakoda. ಈಗ ಇದನ್ನ ನಾವು 30 ನಿಮಿಷಗಳ ಕಾಲ ನೆನೆಸ್ತಿಗೆ ಇಡೋಣ್ರಿ. ಈಗ ಇಲ್ಲಿ ನೋಡ್ರಿ, ನಾವು ಚಿಕನ್ನ ಒಟ್ಟ ಒಂದು 30 ನಿಮಿಷಗಳ ಕಾಲ ನೆನೆಸಿಟ್ಟಿದ್ದು ನೋಡ್ರಿ. ಚಲೋತ್ನಾಗಿ ನೆನೆದ್ಬಿಟ್ಟೈತ್ರಿ ನಮ್ಮ chicken. ಈಗ ಇದನ್ನ ಫ್ರೈ ಮಾಡ್ಕೊಳಕ್ ನೋಡ್ರಿ, ಈಗ ಒಂದು ಪಾತ್ರೆಯಲ್ಲಿ ಎಣ್ಣೆ ಬಿಸಿ ಮಾಡಕ್ ಇಟ್ಕೊಂಡೇನ್ರಿ. ಎಣ್ಣೆ ಹೈ ಫ್ಲೇಮ್ ಆಗ ಪೂರ್ತಿ ಬಿಸಿ ಮಾಡ್ಕೋಬೇಕು ನೋಡ್ರಿ. ಅಂದ್ರೆ ಕೋಟಿಂಗ್ ಚಲೋ ಬರತ್ರಿ chicken. ಇಲ್ಲಾಂದ್ರ ಕಡಿಮೆ ಏನಾದ್ರು ಬಿಸಿ ಮಾಡ್ಕೊಂಡ್ಬಿಟ್ರೆ ಕೋಟಿಂಗ್ ಎಣ್ಣೆಯಲ್ಲಿ ಪೂರ್ತಿ ಹಿಟ್ಟು ಬಿಟ್ಕೊಂಡ್ಬಿಡ್ತೈತಿ ನೋಡ್ರಿ. ಈಗ ಒಂದೊಂದಾಗಿ ಈ ರೀತಿಯಾಗಿ chicken ಪೀಸ್ ಹಾಕೊಳ್ಳೋಣ್ರಿ. ಈಗ ನೋಡ್ರಿ, ನಾವು ಚಿಕನ್ನ ಹಾಕೊಂಡಾದ್ಮೇಲೆ ಸ್ಪೂನ್ ನಿಂತ್ರ ಒಟ್ಟೆ ಏನು ಮಿಕ್ಸ್ ಮಾಡಕ್ ಹೋಗ್ಬಾರ್ದು ನೋಡ್ರಿ. ಇದನ್ನ ಹೈ ಫ್ಲೇಮ್ ಒಳಗ ಇದೇ ತರ 1ರಿಂದ 1.5 ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ್ರಿ, ಫ್ರೈ ಮಾಡ್ಕೊಳ್ಳೋಣ್ರಿ. ಇದೇ ತರ ಸುಮ್ಮನೆ ಆಗಿ ಬಿಡ್ಬೇಕು ನೋಡ್ರಿ ಅದನ್ನ. ಈಗ ನೋಡ್ರಿ, ನಾವು ಚಿಕನ್ನ 1.5 ನಿಮಿಷಗಳ ಕಾಲ ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಂಡಾದ್ಮೇಲೆ ಈಗ ಇದನ್ನ ಈ ರೀತಿಯಾಗಿ ಹೊಳಿಸಿ ಹಾಕೊಳ್ಳೋಣ್ರಿ. ಕೋಟಿಂಗ್ ನೋಡ್ರಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಬರತೈತ್ರಿ ನಮ್ದು. ಅದಕ್ಕೋಸ್ಕರ ಹೈ ಫ್ಲೇಮ್ ಒಳಗ ಎಣ್ಣೆ ಪೂರ್ತಿ ಬಿಸಿ ಮಾಡ್ಕೊಂಡಾದ್ಮೇಲೆ ಹಾಕೋಬೇಕು ನೋಡ್ರಿ ಚಿಕನ್ನ. ಈಗ ಈ ರೀತಿಯಾಗಿ ಪೂರ್ತಿ ಸರತಿಗೆ ಹೊಳಿಸಿ ಹಾಕೊಂಡು ಇದನ್ನ ಈ ಸೈಡು ಕೂಡ 1ರಿಂದ 1.5 ನಿಮಿಷಗಳ ಕಾಲ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ಗ್ಯಾಸಿನ ಫ್ಲೇಮ್ ಮೀಡಿಯಂ ಮಾಡ್ಬೇಕು ನೋಡ್ರಿ. ಮೀಡಿಯಂ ಫ್ಲೇಮ್ ಒಳಗೆ ಇದನ್ನ ಒಟ್ಟ ಒಂದ್ 6ರಿಂದ 7 ನಿಮಿಷಗಳ ಕಾಲ ಫ್ರೈ ಮಾಡ್ಕೋಬೇಕ್ರಿ. ಅಂದ್ರೆ chicken ಚಲೋತ್ನಾಗಿ ಬೇಯತ್ ನೋಡ್ರಿ ಅದು. ಈಗ ನೋಡ್ರಿ, ನಾವು ಮತ್ತೆ ಇದನ್ನ 1.5ರಿಂದ 2 ನಿಮಿಷಗಳ ಕಾಲ ಫ್ರೈ ಮಾಡ್ಕೊಂಡ್ವಿ ನೋಡ್ರಿ. ಇದ ನೋಡ್ತಿರ್ಬೋದ್ರಿ, ಕೋಟಿಂಗ್ ಚಲೋ ಬರತೈತ್ರಿ ಫ್ರೆಂಡ್ಸ್. ಹಾಗೇನೆ ಕಲರ್ ಕೂಡ ನೋಡ್ರಿ ಎಷ್ಟು ಚೇಂಜ್ ಆಗತೈತಿ ನೋಡ್ರಿ ಇದು. ಈಗ ಈ ಗ್ಯಾಸಿನ ಫ್ಲೇಮ್ ಮೀಡಿಯಂ ಐತ್ರಿ ಫ್ರೆಂಡ್ಸ್. ಈಗ ಮೀಡಿಯಂ ಫ್ಲೇಮ್ ಒಳಗೆ ಇದನ್ನ ಇನ್ನೂ ಒಂದು 3ರಿಂದ 4 ನಿಮಿಷಗಳ ಕಾಲ ಫ್ರೈ ಮಾಡ್ಕೊಳ್ಳೋಣ್ರಿ. ಅಂದ್ರೆ chicken ಪೂರ್ತಿ ಚಲೋತ್ನಾಗ ಬೇಯ್ಬೇಕು ನೋಡ್ರಿ ಇದು. ಆ ತರ ಇದನ್ನ ಫ್ರೈ ಮಾಡ್ಕೊಳ್ಳೋಣ್ರಿ. ಇದು ಒಟ್ಟ ಫ್ರೈ ಮಾಡಾಕ ಒಂದ್ 6ರಿಂದ 7 ನಿಮಿಷಗಳ ಬೇಕು ನೋಡ್ರಿ ಫ್ರೆಂಡ್ಸ್. ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ chicken ನೋಡ್ರಿ ಪಕೋಡ ನೋಡ್ರಿ ಪೂರ್ತಿ ರೆಡಿ ಆಗ್ಬಿಟ್ಟಾವ ನೋಡ್ರಿ. ಇದನ್ನ ಒಟ್ಟ ನಾವು 7ರಿಂದ 8 ನಿಮಿಷಗಳ ಕಾಲ ಫ್ರೈ ಮಾಡ್ಕೊಂಡೇವಿ ನೋಡ್ರಿ. ಇದು ಕೋಟಿಂಗ್ ನೋಡ್ರಿ ಎಷ್ಟು ಮಸ್ತಾಗಿ ಬಂದೈತಿ. ಹಾಗೇನೆ ಕಲರ್ ಕೂಡ ನೋಡ್ರಿ ಎಷ್ಟು ಚಲೋ ಬಂದೈತ್ರಿ. ಈಗ ಇದನ್ನ ಒಂದ್ ಪ್ಲೇಟ್ ತಕೊಂಡ್ಬಿಡೋಣ್ರಿ. ಈಗ ನೋಡ್ರಿ, ನಾವು chicken ಅಂತೂ ಫ್ರೈ ಮಾಡ್ಕೊಂಡು ತಗೊಂಡಿರಿ. ಈಗ ಮತ್ತೊಂದ್ಸಲ ಫ್ರೈ ಮಾಡ್ಕೋಬೇಕಂತಂದ್ರೆ ಮತ್ತೆ ಹೈ ಫ್ಲೇಮ್ ಒಳಗೆ 1 ನಿಮಿಷಗಳ ಕಾಲ ಎಣ್ಣೆ ಬಿಸಿ ಮಾಡ್ಕೋಬೇಕು ನೋಡ್ರಿ. ಅಂದ್ರೆ ಎಣ್ಣೆ ಒಂದ್ ಸ್ವಲ್ಪ ತಣ್ಣಗಾಗಿರತ್ರಿ. ಹೈ ಫ್ಲೇಮ್ ಒಳಗೆ ಮತ್ತೆ 1 ನಿಮಿಷಗಳ ಕಾಲ ಎಣ್ಣೆ ಬಿಸಿ ಮಾಡ್ಕೊಂಡೆ ಈಗ ಮತ್ತೆ ಒಂದೊಂದಾಗಿ chicken ಪೀಸ್ ಈ ರೀತಿಗೆ ಹಾಕೊಳ್ಳೋಣ್ರಿ. ಹಾಕೊಂಡು ನೋಡ್ರಿ, ಈಗ ಇದನ್ನು ಕೂಡ ಒಂದ್ 7ರಿಂದ 8 ನಿಮಿಷಗಳ ಕಾಲ ಹೈ ಟು ಮೀಡಿಯಂ ಫ್ಲೇಮ್ ಒಳಗ ಫ್ರೈ ಮಾಡ್ಕೊಳ್ಳೋಣ್ರಿ.
ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಾವು ಮಾಡಿದ chicken pakoda ಎಷ್ಟು ಮಸ್ತಾಗಿ ರೆಡಿ ಆಗೈತಿ ನೋಡ್ರಿ. ಇದು ಬಾಂದ್ರ ಭಾಳ ಮಸ್ತಾಗಿ ಆಗೈತ್ರಿ, ನೋಡಾಕೂ ಅಷ್ಟೇ ಚಲೋ ಆಗೈತ್ರಿ, ಹಾಗೆ ಟೇಸ್ಟು ಅಷ್ಟೇ ಚಲೋ ಆಗೈತಿ ನೋಡ್ರಿ ಫ್ರೆಂಡ್ಸ್. ನೀವು ಕೂಡ ಮನಿ ಒಳಗೆ ಇವತ್ತು ನಾನು ಮಾಡಿದ ಥರ chicken pakoda ಒಮ್ಮೆ ಟ್ರೈ ಮಾಡ್ರಿ. ಟ್ರೈ ಮಾಡಿ ಟೇಸ್ಟ್ ಹೆಂಗಾಗಿತ್ತು ಅಂತ ಹೇಳೋದನ್ನ ಮರಿಬೇಡ್ರಿ. ಈ chicken pakoda ನೋಡ್ರಿ ಎಷ್ಟು ಮಸ್ತಾಗಿ ರೆಡಿ ಆಗ್ಯಾವ ನೋಡ್ರಿ. ಇದ ನೋಡ್ರಿ ಫ್ರೆಂಡ್ಸ್, ಕೋಟಿಂಗ್ ನೋಡ್ರಿ ಎಷ್ಟು ಮಸ್ತಾಗಿ ಬಂದೈತಿ, ನೋಡ್ತಿರ್ಬೋದ್ರಿ. ಕೋಟಿಂಗ್ ನೋಡ್ರಿ ಎಷ್ಟು ಮಸ್ತಾಗಿ ಬಂದೈತಿ. ಹಾಗೇನೆ chicken ಪೀಸ್ ಕೂಡ ನೋಡ್ರಿ ಫುಲ್ ಕುದ್ಬಿಟ್ಟವ್ ನೋಡ್ರಿ. ಇದ ಒಳಗಡೆ ಎಷ್ಟು ಜ್ಯೂಸಿಯಾಗಿ ಆಗೈತಿ ನೋಡ್ರಿ, ಡ್ರೈ ಡ್ರೈ ಥರ ಆಗಿಲ್ಲ ರೀ, ಜ್ಯೂಸಿಯಾಗಿ ಆಗೈತ್ರಿ ಫ್ರೆಂಡ್ಸ್. ಇದು ನೋಡ್ತಿರ್ಬೋದ್ರಿ ಕೋಟಿಂಗ್ ನೋಡ್ರಿ, ಹಾಗೇನೆ ಒಳಗಡೆ ಕೂಡ ನೋಡ್ರಿ ಫ್ರೆಂಡ್ಸ್ ಎಷ್ಟು ಮಸ್ತಾಗಿ ಆಗೈತಿ ನೋಡ್ರಿ. ನೀವು ಇದನ್ನ ಪುದೀನ ಚಟ್ನಿ ಆಗಲಿ ಅಥವಾ ಟೊಮ್ಯಾಟೊ ಕೆಚಪ್ ಆಗಲಿ ಅಥವಾ ಅನ್ನ ಮತ್ತು ಸಾಂಬಾರ್ ಮಾಡಿದಾಗ ಇದನ್ನ ಪಕೋಡ ಈ ಥರ ಸೈಡ್ ಒಂದು ಸ್ವಲ್ಪ ಏನಾದರೂ snacks ಟೈಪ್ ಬೇಕಂತಂದ್ರೆ ಈ ಪಕೋಡ ಮಾಡ್ಕೊಂಡು ತಿನ್ಬೋದು ನೋಡ್ರಿ. ಇಲ್ಲಾಂದ್ರೆ ಸಾಯಂಕಾಲ ಟೀ ಜೊತೆ ಏನಾದರೂ ತಿನ್ಬೇಕಂತ ಅನಿಸ್ದಾಗ ಯಾವಾಗಾರ ಚಟ್ಪಟ, ಅವಾಗ ಇದು chicken pakoda ಮಾಡ್ಕೊಂಡು ತಿನ್ಬೋದು ನೋಡ್ರಿ ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗತ್ರಿ. ಹಾಗೇನೆ ಜಾಸ್ತಿ ಟೈಮ್ ಏನೇ ಬೇಕಾಗೋದಿಲ್ಲ ರೀ, ಸಾಮಗ್ರಿಗಳು ಕೂಡ ಜಾಸ್ತಿ ಬೇಕಾಗೋದಿಲ್ಲ ನೋಡ್ರಿ. ಈಸಿಯಾಗಿ ಮಾಡುವಂಥ ಒಂದು ರೆಸಿಪಿ ರೀ. ಇವತ್ತು ನಾವು ಮಾಡಿದ chicken pakoda ನಿಮಗೆಲ್ಲಾನು ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತೀರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ನಮ್ಮ ವಿಡಿಯೋ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.